ನಾವು ಇವಾಗ ಡಿಜಿಟಲ್ ಏರಾದಲ್ಲಿದ್ದೇವೆ. ನಾನು ಪತ್ರಕರ್ತನಾಗಿ ವೃತ್ತಿ ಆರಂಭಿಸಿದಾಗ ಆವಾಗ ಕಂಪ್ಯೂಟರ್ ಯುಗ ಆರಂಭ ಆಗಿತ್ತು 2000ದಲ್ಲಿ. ಆ 2000ಕ್ಕೂ ಹಿಂದೆ ತಿರುಗಿ ನೋಡಿದಾಗ, ಸುಮಾರು 25 ವರ್ಷಗಳ ಹಿಂದೆ ತಿರುಗಿ ನೋಡಿದಾಗ ಎಷ್ಟೊಂದು ಬದಲಾವಣೆಗಳಾಗಿದೆ ಮಾಧ್ಯಮದಲ್ಲಿ. ಆವಾಗ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡಲಿಕ್ಕೆ ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಂಥ ಪತ್ರಕರ್ತರ, ನಮ್ಮ ಹಿರಿಯ ಪತ್ರಕರ್ತರನ್ನ ನೋಡ್ತಾ ಇದ್ದೆ. ಇವಾಗ ನಾವು ಡಿಜಿಟಲ್ ಎರಾದಲ್ಲಿದ್ದೇವೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿದ್ದೇವೆ. ಆಗಲೇ ಕನ್ನಡಿಗರಂತ IPS ಅಧಿಕಾರಿಯಾದಂಥ ಯತೀಶ್ ಚಂದ್ರ ಅವರು ಹೇಳ್ತಾ ಇದ್ರು, ನೀವು ಯಾವುದೇ ಗೂಗಲಲ್ಲಿ ಮೊಬೈಲಲ್ಲಿ ಏನಾದ್ರು ಸರ್ಚ್ ಮಾಡಿದರೆ ಆಟೋಮೆಟಿಕ್ ಆಗಿ ನಿಮಗೆ ಜ್ಯುವೆಲ್ರಿ ಬಗ್ಗೆ, ಹೋಟೆಲ್ ಬಗ್ಗೆ ಅಥವಾ TV ಬಗ್ಗೆ, ಫರ್ನಿಚರ್ ಬಗ್ಗೆ ನೀವು ಸಣ್ಣ ಒಂದು ಸರ್ಚ್ ಕೊಟ್ಟರೆ ಸಾಕು, ಅದು ಸಂಬಂಧಪಟ್ಟಂಥ ಎಲ್ಲ ಜಾಹೀರಾತುಗಳು ಕೂಡ ನಿಮ್ಮ ಮೊಬೈಲಿಗೆ, ನಿಮ್ಮ ಇಮೇಲ್ಗೆ ಬರುತ್ತೆ. ಅದೆಲ್ಲ ಹೇಗೆ ಬರುತ್ತೆ? ಅದೆಲ್ಲವೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕಾಲಘಟ್ಟದಲ್ಲಿ ನಾವಿದ್ದಾವೆ. ಮಾಧ್ಯಮ ಬಹು ಆಯ್ಕೆಗೆ ಅವಕಾಶ ಇದೆ. ಮೊದಲು ಪತ್ರಿಕೆಗೆ ಬೆಳಗ್ಗೆ ಎದ್ದು ಕಾದು ಕುಳಿತುಕೊಳ್ಳುವಂಥ ಸಂದರ್ಭ, ಕಾಲಘಟ್ಟ ಹೋಗಿದೆ. ರೇಡಿಯೋ ಕೇಳಿ ವಿಷಯಗಳನ್ನು ತಿಳ್ಕೊಳ್ತಾ ಇದ್ವಿ. ಆದರೆ ಈಗ ನಮ್ಮ ಮೊಬೈಲ್ಗೆ ವಿಶ್ವದ ಯಾವುದೇ ಮೂಲೆಯಲ್ಲಿ ಆದಂಥ ಬೆಳವಣಿಗೆಗಳನ್ನು ಕೆಲವೇ ಕ್ಷಣಗಳಿಂದ ನಾವು ನೋಡುವಂಥ ಸನ್ನಿವೇಶದಲ್ಲಿದ್ದೇವೆ. ಈ ಬದಲಾವಣೆಯಿಂದ ಟೆಕ್ನಾಲಜಿ ಇದೆಲ್ಲವೂ ನಮ್ಮನ್ನ ವಿಶ್ವವನ್ನ ಬಳಿ ಬೆರಳ ತುದಿಯಲ್ಲಿ ತಂದು ನಿಲ್ಲಿಸಿರೋದು ಟೆಕ್ನಾಲಜಿ. ಆ ಟೆಕ್ನಾಲಜಿಯಿಂದ ನಾವು ಸಾಕಷ್ಟು ಅನುಕೂಲಗಳನ್ನು ಕೂಡ ಮಾಡಿಕೊಂಡಿದ್ದೇವೆ. ಅದು ಟೆಕ್ನಾಲಜಿ ಹೇಗೆ ಬದಲಾವಣೆಯನ್ನು ತಂದಿದೆ, ಬರೀ ಮಾಧ್ಯಮ ಅಷ್ಟೇ ಅಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಬದಲಾವಣೆಯನ್ನು ತಂದಿದೆ. ನೀವು ಹೋಟೆಲ್ ಬಿಸ್ನೆಸ್ ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು. ಮೊದಲಿನ ನಾವು ಬ್ಯಾಂಕಿಗೆ ಹೋಗ್ಬೇಕು ಅಂದ್ರೆ ಕ್ಯೂ ಅದು ಹಣ ಡ್ರಾ ಮಾಡ್ಬೇಕಾದ್ರೆ ಕ್ಯೂ ನಿಂತ್ಕೋಬೇಕಿತ್ತು, ಚಲನ್ ತಗೊಳಕ್ಕೂ ಕ್ಯೂ ಇತ್ತು, ಟೋಕನ್ ತಗೊಂಡು ನಿಂತ್ಕೋಬೇಕಿತ್ತು. ಆ ಸಂದರ್ಭ ಹೋಗಿದೆ. ಎಷ್ಟೋ ಜನ ಬ್ಯಾಂಕ್ಗಳ ಮುಖವನ್ನೇ ನೋಡಿಲ್ಲ, ತಮ್ಮ ಮೊಬೈಲ್ ಬ್ಯಾಂಕಿಂಗ್ ಬಳಸ್ತಾ ಇದ್ದಾರೆ. ಟೆಕ್ನಾಲಜಿ ನಮಗೆ ಸಾಕಷ್ಟು ಅನುಕೂಲಗಳನ್ನು ತಂದುಕೊಟ್ಟಿದೆ.
ಅಷ್ಟೇ ದುರ್ಬಳಕೆ ಕೂಡ ನಾವು ಅದನ್ನು ಮಾಡ್ತಾ ಇದ್ದೀವಿ. ಸಮೂಹ ಮಾಧ್ಯಮ ಸಾಕಷ್ಟು ದೇಶ ವಿದೇಶಗಳಲ್ಲಿ ನಡೀತಾ ಇರುವ ಸಂಗತಿಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಒಂದು ವೇದಿಕೆಯನ್ನು ಮಾಡಿಕೊಟ್ಟಿದೆ. ನಾವು ನಮ್ಮ ಮೊಬೈಲ್ನಲ್ಲಿ ನಮ್ಮ ಮನೆಯಲ್ಲಿ ಕುಳಿತು ನೋಡುವಂತ ಅವಕಾಶವನ್ನು, ನಾವು ಬೇಕಾದ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಆದರೆ ಉಪಯೋಗದ ಜೊತೆಗೆ ನಾವೇನ್ ಮಾಡ್ತೀವಿ, ದುರ್ಬಳಕೆ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದೇವೆ. ಆಗ್ಲೇ ನಮ್ಮ IPS ಅಧಿಕಾರಿ ಹೇಳ್ತಾ ಇದ್ರು, ಇನ್ಸ್ಟಾಗ್ರಾಮ್ನಲ್ಲಿ ಹೇಗೆ ಕ್ರೈಮ್ ಸಂಗತಿ ಜಾಸ್ತಿ ಆಗಿದೆ, ಪೋಕ್ಸೋ ಕೇಸ್ ಸಂಗತಿ ಜಾಸ್ತಿ ಆಗಿದೆ ಅಂತ. ಇತ್ತೀಚೆಗೆ ಬೆಂಗಳೂರಲ್ಲಿ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಂದು ಎಲ್ಲ ಪ್ರಾಂಶುಪಾಲರು ಒಂದು ತೀರ್ಮಾನವನ್ನು ತಗೊಂಡ್ರು. ಮಕ್ಕಳು ಇನ್ಸ್ಟಾಗ್ರಾಮ್ ಸಿಕ್ಕಾಪಟ್ಟೆ ಬಳಸ್ತಾ ಇದ್ದಾರೆ. ಅದರಲ್ಲೂ ಹೈಸ್ಕೂಲ್ ವಿದ್ಯಾರ್ಥಿಗಳು, ಮಿಡ್ಲ್ ಸ್ಕೂಲಿಂದ ಹೈಸ್ಕೂಲ್ ವಿದ್ಯಾರ್ಥಿಗಳು, ಅದರಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇತ್ತು. ಮಕ್ಕಳು ದುರ್ಬಳಕೆಯಾಗಿ ಅವೆಲ್ಲರೂ ಉತ್ತಮ ಸ್ಥಿತಿವಂತಲ್ಲಿರುವಂಥ ಕುಟುಂಬದಿಂದ ಬಂದಂಥ ಮಕ್ಕಳು ಅವರು ತಮಗೆ ಗೊತ್ತಿಲ್ಲದೆ ತಾವೇ ಆ ಕ್ರೈಮಿಗೆ ಬಲಿಯಾಗ್ತಾ ಇದ್ರು. ಅದಕ್ಕೆ ಒಂದು ತೀರ್ಮಾನವನ್ನು ತಗೊಂಡು ಯಾರು ಕೂಡ ಮೊಬೈಲ್ ಅನ್ನು ತರಬಾರ್ದು ಮತ್ತು ಅದರಲ್ಲೂ ಇನ್ಸ್ಟಾಗ್ರಾಮ್ ಖಾತೆಗಳನ್ನ ಹೊಂದಬಾರ್ದು ಅಂತ. ಅವರು ಇನ್ಸ್ಟಾಗ್ರಾಮ್ ಇದ್ರೆ ಅದನ್ನ ಡಿಲೀಟ್ ಮಾಡಬೇಕು ಅಂತ ಒಂದು ಸೂಚನೆಯನ್ನ ಕೊಟ್ಟರು. ಅದು ಅವ್ರ ಪೇರೆಂಟ್ಸ್ ಮೂಲಕ ಕೊಟ್ಟರು. ಅದು ಎಷ್ಟು ಪರಿಣಾಮ ಬೀರುತ್ತು ಅಂದ್ರೆ, ಇನ್ಸ್ಟಾಗ್ರಾಮ್ದವರು ಒಂದು ಎಲ್ಲ ಪತ್ರಿಕೆಗಳಲ್ಲಿ ಮುಖಪುಟದಲ್ಲಿ ಒಂದು ಜಾಹೀರಾತನ್ನು ಕೊಟ್ಟರು. ಇನ್ಸ್ಟಾಗ್ರಾಮ್ ಬಳಕೆಗೆ ಬಹಳ ಚೈಲ್ಡ್ ಸೇಫ್ ಇದೆ, ನೀವು ಆರಾಮಾಗಿ ಬಳಸ್ಬೋದು ಅಂತ. ನಾನು ಯಾಕೆ ಈ ಮಾತು ಈ ಸಂದರ್ಭದಲ್ಲಿ ಹೇಳಿದೆ ಅಂದ್ರೆ, ಇನ್ಸ್ಟಾಗ್ರಾಮದಲ್ಲಿ ಬೇಕಾದ ಮಾಹಿತಿಯನ್ನ ತಗೊಳ್ಳಿಕ್ಕೆ ನಾವೇನ್ ಮಾಡ್ತೀವಿ, ಅದರಲ್ಲಿ ಫ್ರೆಂಡ್ಸ್ ರಿಕ್ವೆಸ್ಟ್ ಬಂದಾಗ ನಾವು ಅದು ಹಿಂದೆ ಮುಂದೆ ನೋಡಲ್ಲ. ಮಕ್ಕಳಿಗೆ ಅದಂತೂ ಗೊತ್ತೇ ಆಗಲ್ಲ. ಎಲ್ಲರ ಕೈಲೂ ಸ್ಮಾರ್ಟ್ ಫೋನ್ ಬಂದಿದೆ. ನಮ್ಮ ಕೋವಿಡ್ ಸಂದರ್ಭದಲ್ಲಿ ಮಕ್ಕಳು ನಮಗೆ ಬೇಕೇ ಬೇಡದಿದ್ದರೂ ಕೂಡ ನಾವು ಮಕ್ಕಳಿಗೆ ನಾವು ಡಿಜಿಟಲ್ ಪರಿಚಯನ ಮಾಡಿಸಿದ್ದೇವೆ. ಹಾಗಂತ ನಾವು ಮೊಬೈಲಿನ ದೂರ ಇಡ್ಲಿಕ್ಕೂ ಆಗಲ್ಲ ಮಕ್ಕಳನ್ನ. ಅನಿವಾರ್ಯವಾಗಿ ನಾವು ಅದನ್ನ ಮಕ್ಕಳ ಕೈ ಕೊಡ್ಲೇಬೇಕಾಗತ್ತೆ. ಆ ಇನ್ಸ್ಟಾಗ್ರಾಮ್ ಅನ್ನ ಪರಿಣಾಮದಿಂದ ಮಕ್ಕಳು ಮನೆಯಲ್ಲಿ ಕಳ್ತನ ಮಾಡುವಂಥದ್ದು, ಅವರ ಬಾಯ್ ಫ್ರೆಂಡ್ ಅದಕ್ಕೆ ಪ್ರಚೋದನೆಯನ್ನು ಕೊಡುವಂಥದ್ದು, ಈ ಥರದ ಕೇಸ್ಗಳು ಜಾಸ್ತಿ ಆದಾಗ ಈ ಶಾಲಾ ಶಿಕ್ಷಣ ಸಂಸ್ಥೆಗಳು ಒಂದು ತೀರ್ಮಾನ ತಗೊಂಡು ಈ ನಿರ್ಬಂಧವನ್ನು ಹಾಕಿದೆ. ಈಗಲೂ ಕೂಡ ಕೇಂದ್ರ ಸರ್ಕಾರ ಒಂದು ಕಾಯ್ದೆಯನ್ನು ಕೂಡ ಜಾರಿ ತಂದಿದೆ. ಅಪ್ಪ ಅಮ್ಮನ ಪರ್ಮಿಷನ್ ಇಲ್ಲದೆ ಯಾವುದೇ ಸೋಷಿಯಲ್ ಮೀಡಿಯಾದ ಖಾತೆಗಳನ್ನು ಮಕ್ಕಳು ತೆರೆಯಬಾರದು ಅಂತ.
ಅಂದ್ರೆ ನಾವು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಸೋಷಿಯಲ್ ಮೀಡಿಯಾದಿಂದ ಸಾಕಷ್ಟು ಉಪಯೋಗಗಳಿದೆ. ಆ ಉಪಯೋಗಗಳ ಬಗ್ಗೆ ನಾವು ಮಕ್ಕಳಿಗೆ ತಿಳಿಸ್ಕೊಡುವಂತ ಕೆಲಸವನ್ನ ನಾವು ತಂದೆ ತಾಯಿ ಮಾಡಬೇಕು, ಶಾಲಾ ಶಿಕ್ಷಕರು ಮಾಡಬೇಕು, ನಮ್ಮ ಸಮಾಜ ಮಾಡಬೇಕು. ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ ಸಾಕು, ಅವರು ನಮಗಿಂತ ಜನರೇಷನ್ ಗ್ಯಾಪ್, ಅವರು ಬೇಗ ಟೆಕ್ನಾಲಜಿಯನ್ನ ಬೇಗ ಹೊಂದ್ಕೊಳ್ತಾರೆ. ನಾವು ಬರೀ ವಾಟ್ಸ್ಆ್ಯಪ್ ಅಥವಾ ಒಂದು ಫೋನ್ ಕಾಲಿಗೆ ಅಷ್ಟೇ ಇರ್ತೇವೆ. ಮಕ್ಕಳು ಅದೆಲ್ಲ ಅದರಲ್ಲಿ ಏನೇನು ಆವಿಷ್ಕಾರ ಮಾಡ್ಬೋದು, ವಸತಿ ಏನಿದೆ ಅನ್ನೋ ಹುಡುಕುವಂತ ಕೆಲಸದಲ್ಲಿ ಬಹಳ ಫಾಸ್ಟಾಗಿ ಮಾಡ್ತಾರೆ. ಅವ್ರಿಗೆ 5ರಿಂದ 10 ನಿಮಿಷ ಮೊಬೈಲ್ ಕೈ ಕೊಟ್ಟರೆ ಸಾಕು, ಅಷ್ಟು ಫಾಸ್ಟಾಗಿ ಆ ಟೆಕ್ನಾಲಜಿಯನ್ನ ಅವರು ಬೇಗ ಅಡಾಪ್ಟ್ ಮಾಡ್ಕೊಳ್ತಾರೆ. ಬಟ್ ನಾವು ಮಕ್ಕಳು ಏನ್ ಮಾಡ್ತಾ ಇದಾರೆ ಅಂದ್ರೆ ನಮ್ಮ ಮಾರ್ಗದರ್ಶನದಲ್ಲಿ ಮೊಬೈಲನ್ನು ಕೊಡಬೇಕು. ಮೊಬೈಲನ್ನ ಟೆಕ್ನಾಲಜಿಯಿಂದ ನಾವು ಮಕ್ಕಳನ್ನ ದೂರ ಇಡ್ಲಿಕ್ಕಾಗಲ್ಲ. ಡಿಜಿಟಲ್ ಟೆಕ್ನಾಲಜಿ ಯಾಕೆಂದ್ರೆ ಸಾಕಷ್ಟು ಅದರಿಂದ ಅನುಕೂಲಗಳು ಇದೆ. ನಾವು ಆ ಮೊಬೈಲನ್ನು ಯಾವುದಕ್ಕೆ ಬಳಸಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ಬೇಕು. ಅದ್ರಲ್ಲಿ ಏನೇನು ಮಾಹಿತಿಯನ್ನ ತಗೊಳ್ಬೋದು, ನಾವು ಗೂಗಲ್ ಮ್ಯಾಪ್ ಅನ್ನು ಹೇಗೆ ಬಳಸ್ಬೋದು, ನಿಮಗೆ ಬೇಕಾದ ಮಾಹಿತಿಯನ್ನು ಸರ್ಚ್ ಮಾಡಲಿಕ್ಕೆ ಶಿಕ್ಷಣಕ್ಕಿರ್ಬೋದು, ಉದ್ಯೋಗಕ್ಕಿರ್ಬೋದು, ಯಾವುದೇ ಸ್ಥಳದ ಆಯ್ಕೆ ಮಾಡ್ಕೊಳ್ಳೋಕೆ ಬೇಕಾದಂಥ ಮಾಹಿತಿಯನ್ನ ಆ ರೀತಿ ಮಕ್ಕಳಿಗೆ ಟೆಕ್ನಾಲಜಿಯನ್ನ ಉಪಯೋಗ ರೀತಿಯಲ್ಲಿ ನಾವು ಅವ್ರನ್ನ ಮೊಬೈಲನ್ನ ಪರಿಚಯ ಮಾಡ್ತಾ ಹೋದ್ರೆ ಮಕ್ಕಳು ಈ ರೀತಿ ಅಡ್ಡದಾರಿಯನ್ನ ಹೋಗುವಂತ. ಯಾವುದೇ ಮಾಧ್ಯಮಕ್ಕೆ ಒಂದು ಚೌಕಟ್ಟು ಇದೆ. ಈಗ ನಾನು ಹೇಳಿದೆ, ಮಾಧ್ಯಮನ ಬದಲಾವಣೆಗಳಾಗಿದೆ, ನಿಮಗೆ ಬೇಕಾದ ಮಾಧ್ಯಮನ ಆಯ್ಕೆ ಮಾಡ್ಕೊಳ್ಬೋದು. ಆ ಮಾಧ್ಯಮದ ದಾರಿ ತಪ್ಪಿ ಮಾಧ್ಯಮ ಬೇರೆ ಕಡೆ ಹೋಗ್ತಾ ಇದ್ರೆ ಖಂಡಿತ ಜನ ತಿರಸ್ಕಾರವನ್ನು ಮಾಡೇ ಮಾಡ್ತಾರೆ. ಒಂದು ಚೌಕಟ್ಟಿಂದ ಆಚೆ ಹೋದ್ರೆ ಖಂಡಿತ ಅದು ತಿರಸ್ಕಾರವನ್ನು ಮಾಡ್ತಾರೆ. ಸಾಮಾನ್ಯವಾಗಿ ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರೂ ಸಾಮಾನ್ಯವಾಗಿ ದೂರೋದು ಏನಂದ್ರೆ ಜಾಸ್ತಿ ಪತ್ರಕರ್ತನ ಅಥವಾ ಮಾಧ್ಯಮದವರನ್ನ, ಮಾಧ್ಯಮದವರಿಂದ ಈ ರೀತಿ ವರದಿಯನ್ನು ಮಾಡಿದ್ರು, ಈ ರೀತಿಯಾದ ಒಂದು ನೆಗೆಟಿವ್ ಸ್ಟೋರಿಯನ್ನು ಮಾಡಿದ್ರು, ಅದರಿಂದ ನಮ್ಗೆ ಈ ರೀತಿ ಇಂಪ್ಯಾಕ್ಟ್ ಆಯ್ತು ಅಂತ. ನಾವು ಸಮಾಜ ಹೇಗೆ ನಡೀತಾ ಇದೆ ಅಂತ ತೋರಿಸೋದು ನಮ್ಮ ಜವಾಬ್ದಾರಿ. ಸಮಾಜ ಹೇಗಿದೆ ಅನ್ನೋದನ್ನು ತೋರಿಸೋದು, ಮಿರರ್ ಇಮೇಜ್ ತೋರಿಸೋದು ಅದು ಮಾಧ್ಯಮಗಳ ಜವಾಬ್ದಾರಿ. ಆ ಚೌಕಟ್ಟಿಂದ ಆಚೆಗೆ ಹೋದಂಥ ಮಾಧ್ಯಮವನ್ನು ತಿರಸ್ಕಾರ ಮಾಡೋದು ಜನಸಾಮಾನ್ಯ ಆಯ್ಕೆ. ಹಾಗಾಗಿ ಮುದ್ರಣ ಮಾಧ್ಯಮ ಇರ್ಬೋದು, ವಿದ್ಯುನ್ಮಾನ್ಯ ಮಾಧ್ಯಮ ಇರ್ಬೋದು, ಡಿಜಿಟಲ್ ಮಾಧ್ಯಮ ಇರ್ಬೋದು, ಯಾವುದು ಯಾವುದು ಸರಿ ಅಂತ ಆಯ್ಕೆ ಮಾಡಿಕೊಳ್ಳುವ ಅಧಿಕಾರ, ಸ್ವಾತಂತ್ರ್ಯ ಜನಸಾಮಾನ್ಯರಿಗಿದೆ. ಅವರು ಅದನ್ನ ಆಯ್ಕೆ ಮಾಡ್ಕೊಳ್ಬೋದು. ಯಾವುದೋ ಒಂದು ಪತ್ರಿಕೆ ಸರಿಯಾಗಿ ಬರ್ತಾ ಇಲ್ಲ ಅಂದ್ರೆ ತಿರಸ್ಕಾರ ಮಾಡಲಿಕ್ಕೆ ಅವ್ರಿಗೆ ಆಯ್ಕೆ ಇದೆ. ಟಿವಿ ಈಗಾಗಲೇ ನಮ್ಮ HR Ranganna ಅವ್ರು ಹೇಳ್ತಾ ಇದ್ರು, ಮುಂದೆ ಕಾಲ ಬದಲಾವಣೆ ಆಗ್ತಾ ಇದೆ.
ಟಿವಿ ನೋಡುವವರ ಸಂಖ್ಯೆನೂ ಕಡಿಮೆ ಆಗಿದೆ, ಪತ್ರಿಕೆ ಓದುವವರ ಸಂಖ್ಯೆನೂ ಕಡಿಮೆ ಆಗಿದೆ. ಮುಂದೆ ಯಾವ ಹಂತಕ್ಕೆ ಬರುತ್ತೆ ಅಂತ ಗೊತ್ತಿಲ್ಲ. ಅಂದ್ರೆ ಪ್ರತಿ 5ರಿಂದ 10 ವರ್ಷದಲ್ಲಿ ನಮ್ಮ ತಂತ್ರಜ್ಞಾನ ಬದಲಾವಣೆ ಆದಂಗೆ ನಾವು ಕೂಡ ಅದಕ್ಕೆ ಬದಲಾವಣೆ ಆಗ್ತಾ ಹೋಗ್ಬೇಕಾಗತ್ತೆ. ಯಾವುದೇ ಸಾಫ್ಟ್ವೇರ್ ನೋಡಿ, ಪ್ರತಿ 15 ದಿನಕ್ಕೆ ಅಥವಾ ತಿಂಗಳಿಗೆ ಅಪ್ಡೇಟ್ ಆಗ್ತದೆ. ನೀವು ವಾಟ್ಸಪ್ ಬೇಡ ಅಂದ್ರೂ ಕೂಡ ತಾನೇ ಆದಾಗಿ ಕೇಳುತ್ತೆ. ಹಾಗೆ ನಾವು ಕೂಡ ಅದಕ್ಕೆ ಅಪ್ಡೇಟ್ ಆಗ್ತಾ ಹೋಗ್ಬೇಕು. ನಮ್ಮ ಮಕ್ಕಳಿಗೆ ಪತ್ರಿಕೆಯನ್ನು ಓದಿಸುವಂತ ಕೆಲಸವನ್ನು ಮಾಡಿದರೆ, ಪುಸ್ತಕಗಳನ್ನು ಓದಿಸುವಂತ ಕೆಲಸ ಮಾಡಿದರೆ ಖಂಡಿತ ನಮ್ಮ ಮಕ್ಕಳಲ್ಲಿ ಬದಲಾವಣೆಯನ್ನು ಕಾಣ್ಬೋದು. ನಾನು ಒಂದು ಉದಾಹರಣೆ ಹೇಳ್ತೀನಿ. ಇತ್ತೀಚೆಗೆ ಸ್ಕಾಟ್ಲೆಂಡ್ ಸರ್ಕಾರ ಒಂದು ನೀತಿಯನ್ನು ಮಾಡಿತು. ಏನಂದ್ರೆ, ಮೊದಲೆಲ್ಲ ಅವರೆಲ್ಲ ಶಾಲೆಗಳಲ್ಲಿ ಪಠ್ಯಪುಸ್ತಕನೇ ಇಲ್ಲ, ಸ್ಮಾರ್ಟ್ ಕ್ಲಾಸನ್ನ ಇಂಟ್ರೊಡ್ಯೂಸ್ ಮಾಡಿತ್ತು. ಸ್ಮಾರ್ಟ್ ಕ್ಲಾಸಿಂದ ಯಾರು ಮಕ್ಕಳು ಶಾಲೆಗೆ ಪಠ್ಯಪುಸ್ತಕಗಳನ್ನ ತಗೊಂಡೋಗ್ಬೇಕಾಗಿರ್ಲಿಲ್ಲ, ನೋಟ್ಬುಕ್ಗಳನ್ನು ತಗೊಂಡೋಗ್ಬೇಕಾಗಿರ್ಲಿಲ್ಲ. ಆದ್ರೆ ಕೊನೆಗೆ ಅಲ್ಲಿ ಸಮಸ್ಯೆ ದೋಷಗಳು ಜಾಸ್ತಿ ಆಯ್ತು, ಮಕ್ಕಳಲ್ಲಿ ನೆನಪಿನ ಶಕ್ತಿ ಕಡಿಮೆ ಆಯ್ತು, ಓದೋ ಕಡೆಗೆ ಆಸಕ್ತಿ ಕಡಿಮೆ ಆಯ್ತು. ಅಲ್ಲಿನ ಸರ್ಕಾರ ವಾಪಸ್ ಮತ್ತೆ ಪಠ್ಯಪುಸ್ತಕವನ್ನ ಜಾರಿ ಮಾಡಿದೆ. ಈಗ ಮೊನ್ನೆ ಮೊನ್ನೆ ಅಷ್ಟೇ ಸುಮಾರು ಒಂದು 4-5 ತಿಂಗಳ ಹಿಂದೆ ಒಂದು ಆ ಆದೇಶವನ್ನ ಮಾಡಿದೆ. ಅಂದ್ರೆ ನಾವು ಎಷ್ಟೇ ಡಿಜಿಟಲ್ ಬರಲಿ, ಎಷ್ಟೇ ಸ್ಮಾರ್ಟ್ ಕ್ಲಾಸ್ ಬರಲಿ, ನಾವು ಎಷ್ಟೇ ಲ್ಯಾಪ್ಟಾಪ್ ಯೂಸ್ ಮಾಡಲಿ, ಏನೇ ಇರಲಿ, ನಮಗೆ ಪುಸ್ತಕಗಳು ನಮ್ಮ ಮಕ್ಕಳಲ್ಲಿ ಮೌಲ್ಯಗಳನ್ನು ಹೆಚ್ಚಿಸುತ್ತೆ. ಅದೇ ರೀತಿ ಪತ್ರಿಕೆಗಳ ಓದುವುದರಿಂದ ನಮ್ಮ ಮಕ್ಕಳಲ್ಲಿ ಮೌಲ್ಯವನ್ನು ಹೆಚ್ಚಿಸುತ್ತೆ. ಹಾಗೆ ಪ್ರತಿದಿನ ನಿಮ್ಮ ಮಕ್ಕಳಿಗೆ ಪುಸ್ತಕಗಳ ಕೊಡಿ, ನಿಮ್ಮ ಮಕ್ಕಳಿಗೆ ಪತ್ರಿಕೆಯನ್ನು ಓದಿಸಿ, ಖಂಡಿತ ಅವರಲ್ಲಿ ಬದಲಾವಣೆಗಳನ್ನು ತರಲಿಕ್ಕೆ ಅವಕಾಶ ಇದೆ. ಮೊಬೈಲ್ ಅಡಿಕ್ಷನ್ ಜಾಸ್ತಿ ಆದರೆ ಅದು ಎಲ್ಲರಿಗೂ ಇದೆ ಅಡಿಕ್ಷನ್, ದೊಡ್ಡವ್ರಿಗೆ ಇದೆ, ಮಕ್ಕಳಿಗೆ ಇದೆ, ಎಲ್ಲ ವಯಸ್ಕರಿಗೂ ಇದೆ. ನೀವು ಹೆಚ್ಚು ಮೊಬೈಲನ್ನು ಬಳಸೋಕೆ ಶುರು ಮಾಡಿದ್ರೆ ಮಕ್ಕಳು ನಿಮ್ಮನ್ನ ಫಾಲೋ ಮಾಡ್ತಾರೆ. ಹಾಗಾಗಿ ನೀವು ಕೂಡ ಪುಸ್ತಕಗಳನ್ನ ಮಕ್ಕಳಿಗೆ ಕೊಡ್ತಾ ಹೋದ್ರೆ ಖಂಡಿತ ಅವರಲ್ಲಿ ಬದಲಾವಣೆಯನ್ನ ಕಾಣ್ಬೋದು ಅಂತ ಹೇಳ್ತಾ, ಸಮಾಜ ಹೇಗಿದೆ, ಸಮಾಜ ಇರೋದ ಮಾಧ್ಯಮ ತೋರಿಸುವಂತ ಕೆಲಸ. ಮಾಧ್ಯಮದಲ್ಲಿ ನೆಗೆಟಿವ್ ಜೊತೆಗೆ ಪಾಸಿಟಿವ್ ವಿಚಾರಗಳು ಕೂಡ ಹೆಚ್ಚು ಬರುತ್ತೆ. ಅದ್ರ ಬಗ್ಗೆ ಈಗ ಸ್ವಾಮೀಜಿಯವರ ಸುಮಾರು 1.5 ದಶಕದಿಂದ ವಿಜಯ ಕರ್ನಾಟಕದಲ್ಲಿ ಬಿಸಿಲು ಬೆಳದಿಂಗಳು ಕಾಲಮನ್ನು ಬರೀತಾ ಇದ್ದಾರೆ. ಅದರಲ್ಲಿ ಸಾಕಷ್ಟು ಜನ ನಮಗೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ.
ಒಳ್ಳೆ ವಿಚಾರಗಳು ಬಂದಾಗ ಯಾವುದಕ್ಕೂ ನೆನಪಿರಲ್ಲ, ಓದಿ ಮರೆತು ಬಿಡ್ತಾರೆ. ಅದೇ ನೆಗೆಟಿವ್ ವಿಚಾರಗಳು ಬಂದಾಗ ನಮ್ಮ ಮಾನ್ಯ ವೇದಿಕೆ ಮೇಲೆ ಇದ್ದಾರೆ ನಮ್ಮ ಮಾನ್ಯ ಶಾಸಕರಾದ ಮಾಜಿ ಶಾಸಕರಾದ ಬೆಳ್ಳಿ ಪ್ರಕಾಶ್ ಅವರು ಹೇಳ್ತಾ ಇದ್ರು, ಮಾಧ್ಯಮಗಳು ನೆಗೆಟಿವ್ ಸಂಗತಿಗೆ ಜಾಸ್ತಿ ತೋರಿಸ್ತಾರೆ ಅಂತ. ನೆಗೆಟಿವ್ ಸಂದರ್ಭ ಬಂದಾಗ ಅಷ್ಟೇ ತೋರಿಸ್ತೀವಿ, ಅದಕ್ಕಿಂತ ನಾವು ಹೆಚ್ಚು ಪಾಸಿಟಿವ್ ಸಂಗತಿಗಳನ್ನು ಹೆಚ್ಚು ಜಾಸ್ತಿ ತೋರಿಸಿರ್ತೀವಿ. ಅವ್ರಿಗೆ ಜನರಿಗೆ ಬೇಕಾದ ಮಾಹಿತಿಯನ್ನು ಅಪ್ಡೇಟ್ ಮಾಡುವಂಥದ್ದು ಇರ್ಬೋದು, ಕೋವಿಡ್ ಸಂದರ್ಭ ಇರ್ಬೋದು, ಆರೋಗ್ಯ ಇರ್ಬೋದು, ಫೈನಾನ್ಷಿಯಲ್ ಲಿಟ್ರಸಿ ಇರ್ಬೋದು, ಪ್ರತಿ ಹಂತದಲ್ಲೂ ಕೂಡ ಮಾಧ್ಯಮಗಳು ಜನರಿಗೆ ಬೇಕಾದ ಮಾಹಿತಿಯನ್ನ ಕೊಡ್ತಾ ಇವೆ. ಅದು ಒಂದು ಪಾರ್ಟ್ ಆಫ್ ನೆಗೆಟಿವ್ ಸಂಗತಿಗಳು ಒಂದು ಪಾರ್ಟ್. ಅದರಲ್ಲಿ ಸಮಾಜದಲ್ಲಿ ಆಗುವಂಥ ಆಗುವವರ ಬೆಳವಣಿಗೆಗಳನ್ನು ತೋರಿಸೋದು ನಮ್ಮ ಜವಾಬ್ದಾರಿ ಕೂಡ ಆಗುತ್ತೆ. ಅದನ್ನ ಕೆಲವರಿಗೆ ಕೆಟ್ಟದಾಗಿ ಕಾಣಿಸ್ಬೋದು, ಬಟ್ ಒಳ್ಳೆಯ ಸಂಗತಿಗಳು ಅದಕ್ಕಿಂತ ಹೆಚ್ಚು ಮೋರ್ ದ್ಯಾನ್ 80% ಒಳ್ಳೆ ಸಂಗತಿಗಳೇ ಇರ್ತವೆ, ನೆಗೆಟಿವ್ ಸಂಗತಿಗಳು ಬಹಳ ಕಡಿಮೆ ಅಂತ ನನ್ನ ಭಾವನೆ ಅಂತ ಹೇಳ್ತಾ ಈ ವೇದಿಕೆ ಹಂಚಿಕೊಳ್ಳಿಕ್ಕೆ ಮತ್ತೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಮತ್ತೆ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.